ನಮಸ್ಕಾರ, ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ, ಆದರೆ ಬದಲಾಗ್ತಾ ಇರುವಂತಹ ನಮ್ಮ ಜೀವನ ಶೈಲಿಯಿಂದಾಗಿ ಆರೋಗ್ಯದ ಸಮಸ್ಯೆಗಳು ಸಾಕಷ್ಟು ಏರಿಕೆಯಾಗ್ತಾ ಇದೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಅಸ್ತಮಾ ಮತ್ತೆ ಅಲರ್ಜಿ ಇದೀಗ ಎಲ್ಲರನ್ನ ಕಾಡ್ತಾ ಇದೆ. ಹಾಗಾದ್ರೆ ಈ ಅಸ್ತಮಾ ಅಂಡ್ ಅಲರ್ಜಿ ಅಂದ್ರೆ ಏನು, ಯಾಕೆ ಈ ಸಮಸ್ಯೆ ಉಂಟಾಗತ್ತೆ, ಇದಕ್ಕೆ ಇರುವಂತಹ ಪರಿಹಾರಗಳೇನು ಅಂತ ತಿಳಿಸಿಕೊಡಲು ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಹೋಮಿಯೋಕೇರ್ ಇಂಟರ್ನ್ಯಾಷನಲ್ನ ತಜ್ಞ ವೈದ್ಯರಾಗಿರುವಂತಹ ಡಾಕ್ಟರ್ ಸ್ನೇಹ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಎಸ್ ಡಾಕ್ಟರ್, ಇತ್ತೀಚಿನ ದಿನಗಳಲ್ಲಿ ಈ ಅಸ್ತಮಾ ಹಾಗೆ ಅಲರ್ಜಿ ಅನ್ನೋದು ಎಲ್ಲರಲ್ಲಿಯೂ ಕೂಡ ಕಾಡ್ತಾ ಇದೆ.
ಹ್ಞೂ ಹ್ಞೂ
ಹಾಗಾದ್ರೆ ಈ ಅಸ್ತಮಾ ಅಂತ ಅಂದ್ರೆ ಏನು ಮೊದಲನೇದಾಗಿ?
ಓಕೆ, ಸಿ ಬೇಸಿಕಲಿ ಅಸ್ತಮಾ ಅಂತ ವರ್ಡ್ನ ಮೀನಿಂಗ್ ಬಂದು ಗ್ಯಾಸ್ಪಿಂಗ್ ಅಂತ ಹೇಳ್ತೀವಿ.
ಓಕೆ
ಸೊ ಗ್ಯಾಸ್ಪಿಂಗ್ ಅಂದರೆ ಏನು? ಒಂದು ಉಸಿರಿಗೋಸ್ಕರ ಕಷ್ಟಪಡುವಂಥದ್ದು. ಸೊ ಅಸ್ತಮಾ ಅನ್ನೋದು ಈ ಲಂಗ್ಸ್ಗೆ ಸಂಬಂಧಪಟ್ಟಂತಹ ಒಂದು ಆರೋಗ್ಯದ ಸಮಸ್ಯೆ. ಸಾಮಾನ್ಯ ನಾವು ಉಸಿರನ್ನು ಕಂಪ್ಲೀಟ್ಲಿ ಏನು ಇನ್ಹಲೇಷನ್ ಆ್ಯಂಡ್ ಎಕ್ಸಲೇಷನ್ ಏನು ಮಾಡ್ತೀವಿ, ಒಳಗೆ ತೊಗೊಳ್ಳೋದು ಗಾಳಿಯನ್ನು ಹೊರಗೆ ಬಿಡೋದು, ಇದು ಜನರಲಿ ಎಲ್ಲರಲ್ಲೂ ಏನು ಯಾವುದೇ ರೀತಿ ಅಡಚಣೆ ಇಲ್ಲದೆ ಆರಾಮಾಗಿ ನಮ್ಮಲ್ಲಿ ಏನಿರುತ್ತೆ ಶ್ವಾಸನಾಳಗಳಿರುತ್ತೆ ಅಥವಾ ಏನೋ ವಿಂಡ್ ಪೈಪ್ಸ್ ಅಂತ ಏನು ಹೇಳ್ತೀವಿ. ಸೊ ಅವುಗಳೇನು ಮಾಡ್ತಿರುತ್ತೆ, ಅನುಕೂಲಕರವಾಗಿ ಆ ಒಂದು ಆ್ಯಕ್ಟಿವಿಟೀಸ್ಗೆ ಸಪೋರ್ಟಿವ್ ಆಗಿರುತ್ತೆ. ಎಷ್ಟು ಬೇಕೋ ಅಷ್ಟು ಏನು ಡೈಲೇಷನ್ ಇರುತ್ತೆ, ಯಾವುದೇ ರೀತಿಯಾದಂಥ ಡಿಸ್ಟರ್ಬೆನ್ಸ್ ಇಲ್ಲದೆ ಆರಾಮಾಗಿ ಉಸಿರಾಡೋದು, ನಾರ್ಮಲ್ ಬ್ರೀದಿಂಗ್. ಬಟ್ ಜನರಲಿ ಏನಾಗುತ್ತೆ, ಡ್ಯೂ ಟು ಏನೋ ಹಲವಾರು ಬ್ಯಾಕ್ಗ್ರೌಂಡ್ ರೀಸನ್ಸಿಂದಾಗಿ ಕೆಲವೊಮ್ಮೆ ಏನಾಗುತ್ತೆ, ಈ ವಿಂಡ್ ಪೈಪ್ಗಳಾಗಿರ್ಬೋದು, ನಮ್ಮ ಬ್ರಾಂಕಿಯೋಲ್ಸ್ ಆಗಿರ್ಬೋದು, ಲಂಗ್ಸಲ್ಲಿರುವಂತಹ ಹಲವಾರು ಏನು ಟಿಶ್ಯೂಸ್ ಅಥವಾ ಏನು ಆರ್ಗನ್ಸ್ ಇದೆ, ಅದರಲ್ಲಿ ಏನಾಗುತ್ತೆ ಅಂದರೆ ಸಡನ್ ಕನ್ಸ್ಟ್ರಿಕ್ಷನ್ಸ್ ಆಗುತ್ತೆ. ಸಡನ್ ಕನ್ಸ್ಟ್ರಿಕ್ಷನ್ಸ್ ಆದಾಗ ಏನಾಗುತ್ತೆ, ಒಂದ ನೀವು ಪೂರ್ತಿ ಗಾಳಿ ಒಳಗೆ ತೊಗೊಳಕ್ಕಾಗಲ್ಲ, ಇಲ್ಲ ನೀವು ಬಿಡೋಕ್ಕಾಗಲ್ಲ. ಸೊ ಆ ಥರ ಆದಾಗ ಏನು ನಿಮಗೆ ಡಿಸ್ಟರ್ಬೆನ್ಸಸ್ ಆಗುತ್ತೆ. ಆ ಒಂದು ಓವರಾಲ್ ಸಿಚುವೇಶನನ್ನು ಮೆಡಿಕಲಿ ಅಸ್ತಮಾ ಅಂತ ಹೇಳಿ ನಾವು ಮೆಡಿಕಲಿ ಅದನ್ನು ಟರ್ಮ್ ಮಾಡ್ತೀವಿ. ಸೊ ಇದು ಒಂದು ಡೆಫಿನೆಟ್ಲಿ ಡೇ ಟು ಡೇ ಬೇಸಲ್ಲಿ ನೋಡ್ತಾ ಇರುವಂಥ ಕಾಮನ್ ಡಿಸೀಸ್ ಆಗಿದೆ, ಡಿಸಾರ್ಡರ್ ಆಗಿದೆ.
ಓಕೆ ಓಕೆ ಅಸ್ತಮಾ ಇದೆ ಅಂತ ಹೇಳಿ ಹೇಗೆ ಗೊತ್ತಾಗತ್ತೆ? ಅದಕ್ಕೆ ಇರುವಂತಹ ಸಿಂಪ್ಟಮ್ಸ್ಗಳು ಯಾವುವು?
ಸಿ ಬೇಸಿಕಲಿ ಅಸ್ತಮಾ ಅನ್ನೋದೇನಿದೆ ಅಲ್ಲ, ಕೆಲವೊಂದು ಜನರಲ್ಲಿ ಅಕ್ಯೂಟ್ ಆಗಿರುತ್ತೆ. ಅಕ್ಯೂಟ್ ಅಂದರೆ ಸ್ವಲ್ಪ ಒಂದೆರಡು ಎಪಿಸೋಡ್ ಬಂದಿರುತ್ತೆ, ಒಂದು ಸತಿ ಏನೋ ಸಡನ್ನಾಗಿ ಯಾವುದೋ ಕಾರಣಾಂತರಗಳಿಂದ ಸಣ್ಣದಾಗಿರುವಂತಹ ಅಲರ್ಜನ್ಸಿಂದಾಗಿ ಏನೋ ಒಂದು ಕಾರಣಕ್ಕೆ ಬಾಡಿ ಹೈಪರ್ ರೆಸ್ಪಾನ್ಸ್ ಆಗಿ ಆ ಥರದ್ದು ಒಂದು ಡಿಸ್ಕಂಫರ್ಟ್ ಆಗಿ ಮತ್ತು ಅದಕ್ಕೆ ನೀವು ಸಿಂಪ್ಟಮೆಟಿಕ್ ಮೆಡಿಸಿನ್ಸ್ ಮಾಡಿ ಆದಮೇಲೆ ಅದು ನಾರ್ಮಲೈಸ್ ಆಗ್ತಿರುತ್ತೆ.
ಹಾಂ, ಓಕೆ,
ಸೊ ಅದು ಒಂದು ಅಕ್ಯೂಟ್ ಕಂಡೀಷನ್ಸು, ಅಂದರೆ ಆ ಮೂಮೆಂಟಲ್ಲಿ ಆವಾಗ ಆದಂಥ ಒಂದು ಎಪಿಸೋಡ್ ಅಷ್ಟೇ. But there is a chronic asthma. Chronic ಅಂದರೆ ಅದು ವರ್ಷಗಳ ಗಟ್ಟಲೆ ಕಾರಣಗಳಿಗೆ, ಕೆಲವೊಂದು ಸೀಸನ್ಗಳಿಗೆ, ಕೆಲವೊಂದು ಫುಡ್ಗಳಿಗೆ ಅಥವಾ ಏನೋ ಸ್ಟ್ರೆಸ್ಸಿಗೆ ಪರ್ಟಿಕ್ಯುಲರ್ಲಿ ಒಂದು ಮನುಷ್ಯ constantly on and off infrequent ಆಗಿ ರಿಕರೆನ್ಸಿ ಅನ್ನೋದನ್ನು ಫೇಸ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಆ ಥರದ್ದು ಒಂದು continued sustained repeated episodes and attacks ಆದಾಗ ಪ್ಲಸ್ ಅದರಲ್ಲಿ ಒಂದು ಪ್ಯಾಟರ್ನ್ ಆಫ್ ಸಿಮ್ಟಮ್ಸ್ ಇದೆ. ಫಾರ್ ಎಕ್ಸಾಂಪಲ್, ಈಗ ನೀವು ಮಾಮೂಲಿ ನೆಗಡಿ ಕೆಮ್ಮು ಆದಾಗ ಏನಾಗುತ್ತೆ, ಮೂಗು ಕರ್ದಂಗೆ ಆಗುತ್ತೋ ಏನೋ ಕಫ ಇದ್ದಾಗ ಕೆಮ್ಮು ಬಂದಾಗ ಚೂರು ಕಫ ಎಲ್ಲ ಇದಾದಾಗ ಕೆಮ್ಮು ಬರುತ್ತೆ.
ಹೌದು,
ಬಟ್ ಇದರಲ್ಲಿ ಏನಾಗ್ತಿರುತ್ತೆ, ಕಾನ್ಸ್ಟಂಟ್ಲಿ ಅದೇ ಥರ ಸಿಮ್ಟಮ್ಸ್ ಇರುತ್ತೆ, ಇರ್ರೆಸ್ಪೆಕ್ಟಿವ್ ಆಫ್ ನೀವು ಎಲ್ಲರಲ್ಲೂ ಆ ಸೀಸನಲ್ಲಿ ಇರುವಾಗ ಮಾತ್ರ ಕೆಲವೊಬ್ರಲ್ಲಿ ಟ್ರಿಗರ್ ಆಗುತ್ತೆ. ಬಟ್ ಇವರಲ್ಲಿ ಏನಿರುತ್ತೆ, ಇರ್ರೆಸ್ಪೆಕ್ಟಿವ್ ಆಫ್ ಸೀಸನ್ ಅಥವಾ ಇರ್ರೆಸ್ಪೆಕ್ಟಿವ್ ಆಫ್ ಏನು ಅವ್ರ ನಾರ್ಮಲ್ ರುಟೀನ್ ಚೆನ್ನಾಗಿ health style health life style ಇದೆ, ಆದರೂ ಕೂಡ all of a sudden flare ups ಆಗ್ತಿರುತ್ತೆ. ಸೊ ಆ ಡಿಫ್ರೆನ್ಸಿಯೇಷನ್ ನಿಮಗೆ ಕ್ಲಾರಿಟಿ ಕೊಡುತ್ತೆ. Mostly this person is landing towards an asthma because smaller ಎಪಿಸೋಡ್ಗಳು ಕೂಡ ಫಾಸ್ಟ್ ಫಾಸ್ಟಾಗಿ ಬರೋದು, ಬಂದರೆ ರಿಕವರಿಗೆ ಟೈಮ್ ತೊಗೊಳ್ಳೋ ಅಂಥದ್ದು. ಆಮೇಲೆ ಆವಾಗ ಪ್ರತಿ ಎಪಿಸೋಡಲ್ಲೂ ಮ್ಯಾನೇಜ್ಮೆಂಟ್ ವಿತ್ ಮೆಡಿಸಿನ್ಸ್ ಬೇಕಾಗುವಂಥದ್ದು. ಯಾಕಂದರೆ ಚಿಕ್ಕ ಪುಟ್ಟದ ಎಪಿಸೋಡ್ ಆದರೆ ಸ್ವಲ್ಪ ಮನೆ ಮದ್ದುಗಳೆಲ್ಲ ಮಾಡಿಕೊಂಡಾಗ ರೆಕ್ಟಿಫೈ ಆಗ್ತಿರುತ್ತೆ, ಸ್ವಲ್ಪ ರೆಸ್ಟ್ ತೊಗೊಂಡಾಗ ರಿಕವರ್ ಆಗ್ತಿರ್ತಾರೆ.
ಓಕೆ
ಬಟ್ then major ಏನು ಆಲ್ರೆಡಿ ಬಾಡಿ ಕಾಂಪ್ರಮೈಸ್ ಆಗಿ ಇಮ್ಯೂನ್ ಸಿಸ್ಟಮ್ನ ಡಿಸ್ಟರ್ಬೆನ್ಸ್ ಆಗಿ ಆಲ್ರೆಡಿ ಅಸ್ತಮಾ ಅನ್ನುವಂಥ ಸಿಚುವೇಶನ್ ಶುರು ಆದಾಗ ಸಾಮಾನ್ಯ ಆ ಥರದ್ದು ಯಾವುದೇ ಶಾರ್ಟ್ ಟರ್ಮ್ ಹೆಲ್ಪ್ಗಳು ಸಹಾಯ ಮಾಡಲ್ಲ. ರಿಕರೆನ್ಸಿ ಆಗ್ತಿರುತ್ತೆ, ಸಫರಿಂಗ್ ಜಾಸ್ತಿ ಇರುತ್ತೆ, ಶಾರ್ಟ್ನೆಸ್ ಅನ್ನೋದು ಬ್ರೆತ್ತಲ್ಲಿ ಆಗ್ಬೋದು, ಉಸಿರಾಡೋಕೆ ಕಷ್ಟ ಆಗ್ಬೋದು, ಅದರಲ್ಲಿ ತೀವ್ರತೆ ಜಾಸ್ತಿ ಇರ್ಬೋದು. ಪ್ರತಿ ಸಾರಿ ನಿಮಗೆ ವ್ಯಾಸೋ ಡೈಲೇಷನ್ಸ್ಗೆ ಬೇಕಾಗುವಂಥ ಅಥವಾ ಏನು ಬ್ರಾಂಕೋ ಡೈಲೇಷನ್ಸ್ಗೆ ಬೇಕಾಗುವಂಥ ಮೆಡಿಸಿನ್ಸ್ ಕೊಡ್ಬೋ ಬೇಕಾಗ್ಬೋದು, ನೆಬುಲೈಸೇಷನ್ ಬೇಕಾಗ್ಬೋದು. ಈ ಥರ ಹಲವಾರು ಏನು ಮೆಜರ್ಮೆಂಟ್ ಮಾಡಿದಾಗಲೂ ಸಮಾಧಾನ ಅನ್ನೋದು ಸರ್ಟನ್ ಪೀರಿಯಡ್ ಆಫ್ ಟೈಮ್ ಆಗುತ್ತೆ, ಮತ್ತೆ ಮತ್ತೆ ಬರ್ತಾ ಇರುತ್ತೆ. ಅಂಥ ಒಂದು ಎಪಿಸೋಡ್ಸ್ ಆದಾಗ probability of this person being asthmatic ಅನ್ನೋದು ಕಂಪ್ಲೀಟ್ಲಿ ಡಯಾಗ್ನೋಸ್ ಆಗುತ್ತೆ.
ಓಕೆ ಡಾಕ್ಟರ್, ಅಸ್ತಮಾ ಅಂದರೆ ಏನು ಅಂತ ತಿಳಿಸ್ಕೊಟ್ಟಿದ್ದೀರಾ. ಸೊ ಅಲರ್ಜಿ ಅಂತ ಹೇಳಿದ್ರೆ ಏನು, ಯಾಕೆ ಇದು ಉಂಟಾಗತ್ತೆ, ಇದ್ರ ಬಗ್ಗೆ ಹೇಳೋದಾದ್ರೆ?
ಸಿ ಅಲರ್ಜಿ ಅನ್ನೋವಂಥದ್ದು ಏನಿರುತ್ತೆ ಅಂದರೆ ನಮ್ಮ ದೇಹದ ಒಂದು ಹೈಪರ್ ರೆಸ್ಪಾನ್ಸ್ ಅಂತ ಹೇಳ್ಬೋದು.
ಓಕೆ
ಸಾಮಾನ್ಯ ಒಂದು ನಾರ್ಮಲ್ ಹಾರ್ಮ್ಲೆಸ್ ಒಂದು ಸಬ್ಸ್ಟೆನ್ಸ್ಗೆ ಕೂಡ ಬಾಡಿ ಅನ್ನೋದು ಹೈಪರ್ ರೆಸ್ಪಾನ್ಸ್ ಮಾಡಿ ಅದರಿಂದ ಕೆಲವೊಂದು ಸಿಮ್ಟಮ್ಸ್ಗಳು ದೇಹದಲ್ಲಿ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಕೆಲವೊಬ್ರಿಗೆ ಏನಿರುತ್ತೆ, ಮೊಸರು ತಿನ್ನಲ್ಲ ಅಂತ ಹೇಳ್ತಾರೆ.
ಹೌದು.
ಸೊ ಮೊಸರು ತಿಂದಾಗ ಎಲ್ಲ ಒಂದು ಟೆನ್ ಪರ್ಸೆಂಟಲ್ಲಿ ಒಂದು ಏಯ್ಟ್ ಪರ್ಸೆಂಟ್ ಪೀಪಲಲ್ಲಿ ಆ ಥರದ್ದೇನು ಕಾಣಲಿಕ್ಕಿಲ್ಲ. ಅದರ ಬಟ್ ಒಂದು two to three percent of ಪೀಪಲಲ್ಲಿ ಏನಾಗುತ್ತೆ, ಮೊಸರು ತಿಂದಾಗ ಅಕ್ಷಿ ಬರುತ್ತೆ, ನೆಗಡಿ ಬರುತ್ತೆ, ಮೂಗು ಕಟ್ಟುತ್ತೆ, ಕೆಮ್ಮು ಬರುತ್ತೆ, ಜ್ವರ ಬರುತ್ತೆ. ಸೊ ಇದು ಆ ಪರ್ಸನ್ನ ಒಂದು body allergic response to that particular substance. So ಇದು ಒಂದು hyper response of the body to harmless substance, thinking ಅದು ಹಾರ್ಮ್ಫುಲ್ ಇದೆ, ಅದು ನನಗೆ ತೊಂದರೆ ಮಾಡುತ್ತಂತ ಬಾಡಿ ಹೈಪರ್ ರೆಸ್ಪಾನ್ಸ್ ತೋರಿಸುತ್ತೆ.
Okay
ಆವಾಗ ಬರುವಂಥ ಆ ಒಂದು ರಿಯಾಕ್ಷನನ್ನು ಅಲರ್ಜಿಕ್ ರೆಸ್ಪಾನ್ಸ್ ಅಂತ ಹೇಳ್ತೀವಿ ನಾವು.
okay ಓಕೆ ಅಸ್ತಮಾ ಆ್ಯಂಡ್ ಅಲರ್ಜಿಗೂ ಏನಾದರೂ ಲಿಂಕ್ ಇದೆಯಾ ಅಂತ?
ಹ್ಞೂ ಡೈ
because allergy ಉಂಟಾದಾಗ ಅಸ್ತಮಾ ಉಂಟಾಗತ್ತೆ ಅಂತ ಹೇಳ್ತಾರೆ.
yes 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 of course, definitely they are like interlinked phenomena ಅಂತ ಹೇಳ್ಬೇಕು.
Okay
ಬೇಕಂದರೆ ಅಸ್ತಮಾ ಅನ್ನೋದು ಮೇಜರ್ ಆಫ್ the percentage ಏನು ಯಾರು ಸಫರ್ ಆಗ್ತಿದ್ದಾರೆ ಅಂಥವರಲ್ಲೆಲ್ಲ ಇದು ಡ್ಯೂ ಟು ಅಲರ್ಜಿಕ್ ಬ್ಯಾಕ್ಗ್ರೌಂಡಿಂದ ಜಾಸ್ತಿ ಕಾಣುತ್ತೆ.
okay
because asthma ಆದಾಗ ಆಗೋ ಬ್ರಾಂಕೈಟಿಸು ಬ್ಯಾಕ್ಗ್ರೌಂಡಲ್ಲಿ ಇನ್ಫೆಕ್ಟಿವ್ ಬ್ಯಾಕ್ಗ್ರೌಂಡ್ ಇದ್ದಿರ್ಬೋದು, ಅಥವಾ ನಿಮ್ಮ ಲೈಫ್ ಸ್ಟೈಲ್ ಇಶ್ಯೂಸ್ ಇರ್ಬೋದು, ಆಕ್ಯುಪೇಷನಲ್ ರೀಸನ್ಸ್ ಇದ್ದಿರ್ಬೋದು, ಸೆಕೆಂಡರಿ ಬೇರೆ ಡಿಸೀಸ್ ಸೆಕೆಂಡರಿಯಾಗಿ ಆಗ್ಬೋದು. ಬಟ್ ಮೇಜರ್ ಪರ್ಸೆಂಟೇಜಲ್ಲಿ ಅಲರ್ಜಿಗಳು ಸಾಮಾನ್ಯ ಬ್ರಾಂಕೈಟಿಸ್ನ ಟ್ರಿಗರ್ ಮಾಡ್ತಾ ಇದ್ದಾಗ ಅಲ ಅದನ್ನು ಅಲರ್ಜಿಕ್ ಅಸ್ತಮಾ ಅಥವಾ ಬ್ರಾಂಕೈಟಿಸ್ ಅಂತ ಹೇಳಿ ಕರಿತೀವಿ. ಸೊ definitely ಈ ಅಲರ್ಜಿ ಅನ್ನೋದು ಅಸ್ತಮಾ ಅನ್ನುವಂಥ ಸಿಚುವೇಶನ್ಸಲ್ಲಿ ತುಂಬ ಒಂದು ಬೇ ಮೇಜರ್ ಕಾಂಟ್ರಿಬ್ಯೂಟಿವ್ ಫ್ಯಾಕ್ಟರ್ ಆಗಿ ವರ್ಕ್ ಮಾಡುತ್ತೆ.
okay ಓಕೆ, ಈ ಅಸ್ತಮಾ ಮತ್ತು ಅಲರ್ಜಿ, ಅಲರ್ಜಿ ಬಿಡಿ, ಓಕೆ, ಅಸ್ತಮಾ ಯಾವ ವಯೋಮಾನದವರಲ್ಲಿ ಉಂಟಾಗತ್ತೆ?
ಹ್ಞೂ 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 ಹ್ಞೂ
ಹೆಚ್ಚಾಗಿ ಪುರುಷರಲ್ಲಿ ಕಂಡು ಬರುತ್ತಾ ಅಥವಾ ಮಕ್ಕಳಲ್ಲಿನ ಅಥವಾ ಮಹಿಳೆಯರಲ್ಲಿ ಕಂಡು ಬರುತ್ತಾ?
ಸಿ ಬೇಸಿಕಲಿ ಅಸ್ತಮಾ ಅನ್ನೋದು ಅಡಲ್ಟ್ಸು ಮತ್ತು ಕಿಡ್ಸಲ್ಲಿ, ಮಕ್ಕಳಲ್ಲಿ ಸಹಜವಾಗಿ ತುಂಬ ಏನು ಅದ್ರ ಎಕ್ಸ್ಟ್ರೀಮ್ ಏಜಸಲ್ಲಿ ಅದು ನಾವು ಕಾಮನ್ಲಿ ನೋಡ್ತೀವಿ.
ಓಕೆ
ಪುರುಷರಲ್ಲಿ ಪರ್ಸೆಂಟೇಜ್ ಅನ್ನೋದು ನಾವು ಡೆಫಿನೆಟ್ಲಿ ಇತ್ತೀಚಿನ ದಿನದಲ್ಲಿ ಮಾಡ್ರೇಟ್ ಪರ್ಸೆಂಟೇಜ್ ಪುರುಷರಲ್ಲೂ ಈ ಸಮಸ್ಯೆ ನೋಡ್ತೀವಿ. ಮಹಿಳೆಯರಲ್ಲಿ around fifty to sixty percent ಫಿಮೇಲ್ಸಲ್ಲಿ ಈ ಸಮಸ್ಯೆನ ನಾವು ನೋಡ್ತೀವಿ. Majorly ki adults and teenagers and kids as well as a old age ಪೀಪಲಲ್ಲಿ some times ಇದರದ್ದು ಸಿವಿಯಾರಿಟಿ ಅಥವಾ ತೀವ್ರತೆ ಜಾಸ್ತಿ ಕಾಣುತ್ತೆ.
okay
Because kids ಏನಾಗ್ತಿರುತ್ತೆ, ಸಸೆಪ್ಟಿಬಲ್ ಇರ್ತಾರೆ.
ಹೌದು.
The growing ಏಜಸ್ಸಲ್ಲಿ ಅವರ ಬಾಡಿ ಅನ್ನೋದು ಬೇಗ ರಿಸ್ಪಾನ್ಸ್ ಮಾಡ್ತಿರುತ್ತೆ. ಸೊ ಹಾಗಾಗಿ ಮಕ್ಕಳಲ್ಲಿ ಅಲರ್ಜೀಸು, ನೆಗಡಿ ಮತ್ತು ಚರ್ಮದ ಸಮಸ್ಯೆ ಆಗ್ಬೋದು. ಈ ಥರದ ಒಂದು ಅಲರ್ಜೀಸ್ಗಳು ಕಂಟಿನ್ಯೂಡ್ ಇದ್ದಾಗ ಡೆಫಿನೆಟ್ಲಿ ಅಸ್ತಮ್ಯಾಟಿಕ್ ಆಗಿ ಮಕ್ಕಳಲ್ಲಿ ಜಾಸ್ತಿ ಕಂಡುಬರುತ್ತೆ. Some time hereditary background strong ಇತ್ತು ಅಂದಾಗಲೂ ಕೂಡ ಇವನ್ ಏನು ಅರ್ಲಿ ಏಜಸ್ ಆಫ್ the ಏನು ಮಕ್ಕಳಲ್ಲಿ ಅರ್ಲಿ ಏಜಸಲ್ಲಿ ಕೂಡ ಇದು ಕಂಡು ಬರ್ಬೋದು.
ಸೊ ಜೆನೆಟಿಕಲ್ ಫ್ಯಾಕ್ಟರ್ ಕೂಡ ಒಂದು ಕಾರಣ ಅಂತ ಹೇಳ್ತೀರಾ?
ಡೆಫಿನೆಟ್ಲಿ ಅಸ್ತಮಾ ಅಥವಾ ಅಲರ್ಜೀಸ್ಗಳಲ್ಲಿ ಸಾಮಾನ್ಯವಾಗಿ ಏನು ಕಾರಣಗಳು ಅಂತ ನೋಡಿದಾಗ ಎನ್ವೈರ್ಮೆಂಟಲ್ ಫ್ಯಾಕ್ಟರ್ಸ್, ಎಕ್ಸ್ಟರ್ನಲ್ ಫ್ಯಾಕ್ಟರ್ಸು ಅಥವಾ ಇಂಟರ್ನಲ್ ಬೇರೆ ಹೆಲ್ತ್ ಫ್ಯಾಕ್ಟರ್ಸ್ನ ಮೇ ಜೊತೆ ಜೊತೆಗೆ ಜೆನೆಟಿಕ್ ಫ್ಯಾಕ್ಟರ್ಸ್ ಈಕ್ವಲಿ ಕಾಂಟ್ರಿಬ್ಯೂಷನ್ಸ್ ಇರುತ್ತೆ.
ಓಕೆ
ಸೊ ಜೆನೆಟಿಕಲಿ ನಿಮ್ಮಲ್ಲಿ ಇದ್ದಾಗ ಒಂದು ಪರ್ಸನ್ ಬ್ಲಡ್ ರಿಲೇಟಿವ್ಸಲ್ಲಿ ಯಾರಾದರೂ ಆ ಥರದ್ದು ಒಂದು ಅಲರ್ಜಿ ಅಥವಾ ಅಸ್ತಮಾ ಜೊತೆ ಸಫರ್ ಆದಾಗ it runs in families, so definitely pass on ಆಗೋ ಚಾನ್ಸಸ್ ಇರುತ್ತೆ.
ಓಕೆ, ನಿಮ್ಮ ಹೋಮಿಯೋ ಕೇರ್ನಲ್ಲಿ ಅಸ್ತಮಾ ಮತ್ತು ಅಲರ್ಜಿಗೆ ಯಾವ ರೀತಿಯ ಟ್ರೀಟ್ಮೆಂಟ್ ಕೊಡ್ತೀರಾ? ಬೇರೆ ಹಾಸ್ಪಿಟಲ್ಗಿಂತ ಇಲ್ಲಿ ಹೇಗೆ ವಿಭಿನ್ನವಾಗಿರುತ್ತೆ?
ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಹೋಮಿಯೋಪತಿ ಮೆಡಿಸಿನ್ಸ್.
ಓಕೆ
ಬೇಸಿಕಲಿ ಏನಾಗುತ್ತೆ ಅಂದರೆ, ಈಗ ನಮ್ಮ ಹತ್ರ ಅಸ್ತಮಾಗೆ ಅಂತ ಮೆಡಿಸಿನ್ಸ್ ತೊಗೊಳಕ್ಕೆ ಬರೋ ತುಂಬ ಜನ ಪೇಷಂಟ್ಸ್ ಇರ್ತಾರೆ. ಬಟ್ ಪ್ರತಿಯೊಬ್ಬರ ಕೇಸಸಲ್ಲೂ ನಮ್ಮ ಏನು ಸಫರಿಂಗ್ ಅನ್ನೋದು ಬೇರೆ ಬೇರೆ ಇರುತ್ತೆ. ಕೆಲವೊಬ್ಬರಲ್ಲಿ ಏನಿರುತ್ತೆ, ಪಾಸಿಟಿವ್ ಫ್ಯಾಕ್ಟರ್ಸ್ ಬೇರೆ ಇರುತ್ತೆ, ಕೆಲವೊಬ್ಬರ ಸ ಏನು ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಬೇರೆ ಬೇರೆ ಇರುತ್ತೆ. ಸೊ ಹೇಗೆ ಅಸ್ತಮಾ ಡೆಫಿನೆಟ್ಲಿ ಡಿಸೀಸ್ ಒಂದೇ ಆದರೂ ಪ್ರತಿ ಮನುಷ್ಯನ ಒಂದು ಜೆನೆಟಿಕ್ ಬ್ಯಾಕ್ಗ್ರೌಂಡ್ ಬೇರೆ ಇರುತ್ತೆ, ಮನುಷ್ಯನ ಮನಸ್ಥಿತಿ ಬೇರೆ ಇರುತ್ತೆ, ಲೈಫ್ ಸ್ಟೈಲ್ ಬೇರೆ ಇರುತ್ತೆ. ಓವರಾಲ್ ಒನ್ ಇಂಡಿವಿಜುವಲ್ ಮತ್ತೊಂದು ಇಂಡಿವಿಜುವಲ್ ಡಿಫ್ರೆಂಟ್ ಆಗೇ ಇರ್ತಾರೆ. ಸೊ ಹಾಗಿದ್ದಾಗ ಹೋಮಿಯೋಪತಿ ಔಷಧಿಯಲ್ಲಿ ಏನಿರುತ್ತೆ, ಜನರಲಿ ಏನು ಕನ್ವೆನ್ಷನಲ್ ಮೆಡಿಸಿನ್ಸಲ್ಲಿ ಹೇಗಿರುತ್ತೆ, ಅಸ್ತಮಾ ಅಲರ್ಜೀಸ್ ಇದ್ದಾಗ ಆ್ಯಂಟಿ ಅಲರ್ಜನ್ಸ್ ಆಗಿರ್ಬೋದು, ಅಥವಾ ಅಸ್ತಮಾ ಇದೆ ಅಂತಂದರೆ ಡೆಫಿನೆಟ್ಲಿ ಇನ್ಹೇಲರ್ಸ್ ಆಗಿರ್ಬೋದು. ಆ ಥರದ್ದು ಒಂದು ಸಪೋರ್ಟ್ ಸಿಸ್ಟಮ್ ಮೆಡಿಸಿನ್ಸ್ ಕಾಮನ್ ಎಲ್ಲರಿಗೂ ಒಂದೇ ಆಗುತ್ತೆ. ಬಟ್ ಇನ್ ಹೋಮಿಯೋಪತಿ ಡಿಫ್ರೆನ್ಸ್ ಏನು ಬರುತ್ತೆ, ಪ್ರತಿ ಪರ್ಸನ್ನಲ್ಲಿ ಟ್ರಿಗರ್ ಫ್ಯಾಕ್ಟ್ರಿ ಏನಿದೆ, ಎಷ್ಟು ಆಫನ್ ಅವರಲ್ಲಿ ರಿಕರೆನ್ಸಿ ಆಗ್ತಿದೆ, ಅವರು ಒನ್ ಟೈಮ್ ಎಪಿಸೋಡ್ ಕ್ರಾನಿಸಿಟಿ ಇದೆಯಾ, ಅಂದರೆ ತುಂಬ ವರ್ಷಗಳಿಂದ ಸಫರ್ ಆಗ್ತಿದ್ದಾರಾ, ಮತ್ತು ಬಂದಾಗ ಪ್ರತಿಯೊಬ್ಬರಲ್ಲೂ ಈಗ ಜನರಲಿ ನಾವು ಅಸ್ತಮಾದು ಲಕ್ಷಣಗಳು ಏನೇನಿರುತ್ತೆ, ಒಂದು ಏನಂದರೆ ಉಸಿರಾಡೋಕ್ಕೆ ಕಷ್ಟ ಆಗೋದು, ನಾನು ಹೇಳಿದೆ ಗ್ಯಾಸ್ಪಿಂಗ್, ಒಂದು ಪ್ರತಿ ಉಸಿರಿಗೂ ಕಷ್ಟಪಡುವಂಥದ್ದು. ಕೆಲವೊಂದು ಸಂದರ್ಭದಲ್ಲಿ ಸೌಂಡ್ ಬರುತ್ತೆ, ವೀಸಿಂಗ್, ವಿಸ್ಲಿಂಗ್ ಅಂತ ಹೇಳ್ತೀವಿ, ಜಸ್ಟ್ ಕಂಡೀಷನ್ ಆಗುವಂಥದ್ದು. ಪ್ರತಿ ಹೆಜ್ಜೆ ಇಟ್ಟಾಗಲೂ ಒಬ್ಬೊಬ್ಬರಲ್ಲಿ ತುಂಬ ಆಯಾಸ ಆಗುತ್ತೆ, ಕೆಲವೊಬ್ಬರಲ್ಲಿ ಆ ಥರ ಎಕ್ಸರ್ಷನಲ್ ಅಲ್ಲದೆ ಬರೀ ರೆಸ್ಟಲ್ಲಿದ್ದಾಗ ಹೆಚ್ಚು ಕಮ್ಮಿ ಆಗುತ್ತೆ, ಕೆಲವೊಬ್ಬರಲ್ಲಿ ಸಮ್ಮರ್ಸಲ್ಲಿ ಜಾಸ್ತಿ ಆಗ್ತಾ ಇರುತ್ತೆ, ಇನ್ನು ಕೆಲವೊಬ್ಬರಲ್ಲಿ ವಿಂಟರ್ಸಲ್ಲಿ ಆಗ್ತಿರುತ್ತೆ, ಕೆಲವೊಬ್ಬರಿಗೆ ಅಸೋಸಿಯೇಟೆಡ್ ಟು ರೆಸ್ಪಿರೇಟರಿ ಸಿಮ್ಟಮ್ಸು, ಸ್ಕಿನ್ ಮೇಲೂ ಕೂಡ ಕೆಲವೊಂದು ರೀತಿಯಾದಂಥ ರ್ಯಾಷಸ್ಸು, ಇಚ್ಚಿಂಗು, ಈ ಥರ ಅಸೋಸಿಯೇಟೆಡ್ ಸಿಮ್ಟಮ್ಸ್ ಇರುತ್ತೆ. ಸೊ ಹಾಗೆ ಪ್ರತಿ ಕೇಸಲ್ಲೂ ಕೂಡ ಏನಿದೆ, ಸಫರಿಂಗ್ ಪ್ಯಾಟರ್ನ್ ಆಗ್ಬೋದು, ಲಕ್ಷಣಗಳಾಗಿರಬಹುದು, ಬೇರೆ ಅಸೋಸಿಯೇಟೆಡ್ ಸಮಸ್ಯೆಗಳಾಗಿರ್ಬೋದು, ಇದ್ದಾಗ ಅವರ ತಕ್ಕನಾದ ಔಷಧಿ ಅನ್ನೋದು ಹೋಮಿಯೋಪತಿಯಲ್ಲಿರುತ್ತೆ.
Okay
so ಹಾಗಿದ್ದಾಗ ಏನಾಗುತ್ತೆ, ಇಲ್ಲಿ ಫಸ್ಟ್ ಥಿಂಗ್ ಸಫರಿಂಗ್ ಸಮಾಧಾನ ಆಗುವಂಥದ್ದು, ಸಿಮ್ಟಮ್ಸ್ ಡಿರೂಟ್ ಆಗುವಂಥದ್ದು, ಪ್ಲಸ್ ಅಲರ್ಜಿಕ್ ಟೆಂಡೆನ್ಸಿಗೆ ಮೇನ್ ತೊಂದರೆ ಎಲ್ಲಿಂದ ಆಗ್ತಿರುತ್ತೆ ಅಂದರೆ ನಿಮ್ಮ ದೇಹದ ಒಂದು ಇಮ್ಯೂನ್ ಸಿಸ್ಟಮ್ ಆ ಥರ ರಿಸ್ಪಾಂಡ್ ಮಾಡ್ತಿರುತ್ತೆ. ಸೊ ಇಮ್ಯೂನ್ ಡಿಸ್ಟರ್ಬೆನ್ಸಸ್ಸನ್ನು ಏನು ಸ್ಟೆಬಿಲೈಸ್ ಮಾಡಿ ನಿಮ್ಮ ಇಮ್ಯುನಿಟಿ ಸ್ಟೆಬಿಲೈಸ್ ಆಗಲಿಕ್ಕೆ, ಸ್ಟ್ರೆಂಥನ್ ಆಗಲಿಕ್ಕೆ ಮತ್ತು ಸಸ್ಟೈನ್ ಆಗಿ ಅದೇ ರೀತಿ ಮೇಂಟೈನ್ ಆಗಿರಲಿಕ್ಕೆ ಹೋಮಿಯೋಪತಿ ಕಾನ್ಸ್ಟಿಟ್ಯೂಷನಲ್ ಔಷಧಿಗಳು ಹೋಮಿಯೋಕೇರಲ್ಲಿ ಅವೈಲೇಬಲ್ ಇರೋದು. ಸೊ ಹಾಗಾಗಿ ಇಲ್ಲಿ ಮೇಜರ್ಲಿ ನಮ್ಮ ಹತ್ರ ಜನ ಎಲ್ಲ ಕಡೆ ಹೋದಾಗ ಲಾಸ್ಟ್ ಆಪ್ಷನ್ ಟ್ರಯಲ್ ಅಂತ ಆದರೂ ಹೋಮಿಯೋಪತಿಗೆ ಬರ್ತಾರೆ. ಇಲ್ಲ ನಾವು ಇಷ್ಟು ದಿನ ತಿಳಿದಿರಲಿಲ್ಲ, ಈಗ ತಿಳಿತು ಅದಕ್ಕಾದರೂ ಅಂತ ಬರ್ತಾರೆ. But end of the day relief is definitely good with homeopathy medicines.
okay so asthma and allergy ಅಂತ ಹೇಳಿ ಬೇರೆ ಕಡೆ ಅವರು ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ.
ಹ್ಞೂ
ಸಡನ್ ಆಗಿ ಅವರು ಹೋಮಿಯೋ ಕೇರ್ಗೆ ಸ್ವಿಚ್ ಆನ್ ಆಗ್ಬೋದಾ ಅಥವಾ ಏನಾದರೂ ಸಮಸ್ಯೆ ಉಂಟಾಗತ್ತಾ?
Definitely they can switch on. But ಜನ ಎವ್ರಿ ಕೇಸಲ್ಲೂ ಕೂಡ ಸ್ವಿಚ್ ಆನ್ ಆಗಬೇಕಾದಾಗ ಅದಕ್ಕೆ ಮೊದಲು ಅವ್ರು ಫಸ್ಟ್ ಕನ್ಸಲ್ಟೇಷನ್ ತೊಗೊಂಡಾಗ ಅವರೆಲ್ಲ ಹಿಸ್ಟ್ರಿ ಅನಾಲಿಸಿಸ್ ಮಾಡಿ definitely our expert doctors will guide them, help them and ಅದನ್ನು ಮೆಡಿಸಿನ್ ದ್ವಾರ ಮ್ಯಾನೇಜ್ ಮಾಡೋಕ್ಕೂ ಅನುಕೂಲಕರವಾಗಿರುತ್ತೆ.
Okay
ಹ್ಞೂ ಹ್ಞೂ
ಓಕೆ ಡಾಕ್ಟರ್ ಮಾತನಾಡೋಣ. ಇದೀಗ ಕಾಲರ್ ರೆಡಿ ಇದ್ದಾರೆ. ನಮಸ್ತೆ ಚೈತ್ರ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮಸ್ತೆ ಮೇಡಮ್, ನಾವು ಕೆಂಗೇರಿಯಿಂದ ಫೋನ್ ಮಾಡ್ತಾಯಿದ್ದೀವಿ.
ಓಕೆ, ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಹಾಂ, ಓಕೆ.
ಹೇಳಿ ಚೈತ್ರ ಅವರೇ.
ಹಲೋ ಮೇಡಮ್, ನನಗೆ ಆಸ್ತಮಾ ಅದೇ ಬೇಸಿಗೆ ಟೈಮಲ್ಲಿ ಜಾಸ್ತಿ ಇರುತ್ತೆ, ಚಳಿಗಾಲದಲ್ಲಿ ಮಳೆಗಾಲದಲ್ಲೆಲ್ಲ ಜಾಸ್ತಿ ಇರೋಲ್ಲ.
ಓಕೆ. ಹ್ಞೂ
ಮತ್ತು ಇವಾಗ ಇದು ಸಿಕ್ಸ್ ಮಂತ್ ಆಗಿದೆ, ಪ್ರೆಗ್ನೆಂಟ್ ಇದ್ದೀನಿ.
ಓಕೆ ಓಕೆ ಅಮ್ಮ. ಸೊ ಮೆಡಿಸಿನ್ಸ್ ಈಗ ಎಪಿಸೋಡ್ಸ್ ಏನಾರು ಇದೆಯಾ? ಆರಾಮಾಗಿದೆಯಾ? ಪ್ರೆಗ್ನೆನ್ಸಿ ಏನಾರು ಡಿಸ್ಕಂಫರ್ಟ್ಸ್ ಆಗ್ತಿದೆಯಾ?
ಮೇಡಮ್, ನನಗೆ ಆಸ್ತಮಾ ಇದೆ, ಅಲರ್ಜಿ.
ಹ್ಞೂ
ಅದೇ ಬೇಸಿಗೆ ಟೈಮಲ್ಲಿ ಜಾಸ್ತಿ ಇರುತ್ತೆ ಮೇಡಮ್.
ಹ್ಞೂ
ಚಳಿಗಾಲದಲ್ಲಿ ಮಳೆಗಾಲದಲ್ಲೆಲ್ಲ ಇರೋಲ್ಲ, ಆದರೆ ಧೂಳಲ್ಲಿ ಮತ್ತು ಬೇಸಿಗೆ ಟೈಮಲ್ಲೆಲ್ಲ ಜಾಸ್ತಿ ಇರುತ್ತೆ.
ಓಕೆ okay so in that case ನಿಮ್ಮಲ್ಲಿ ಈಗ ಒಂದು ಟೆಂಡೆನ್ಸಿ ಇದೆ ಅಂತಂದಾಗ ಈಗ ತೊಂದರೆ ಆಗ್ತಿಲ್ಲ, ಬೇಸಿಗೆಗೆ ಬಂದಾಗ ತೊಂದರೆ ಆದಾಗ ಮ್ಯಾನೇಜ್ ಮಾಡೋಣ ಅನ್ನೋ ಅಂಥದ್ದು ಕೆಲವೊಂದು ಥಾಟ್ ಇರುತ್ತೆ.
ಹಾಂ ಮೇಡಮ್.
ಬಟ್ ಯಾಕಾದರೂ ಸಫರ್ ಆದರೂ ಆಗಬೇಕು, ಯಾವುದೇ ಸೀಸನ್ನಲ್ಲಾದರೂ ಸಫರಿಂಗ್ ಆಗದೆ ಇರೋ ಥರ ನಿಮ್ಮದೇ ದೇಹದ ರಿಸ್ಪಾನ್ಸನ್ನು ಸ್ಟೆಬಿಲೈಸ್ ಮಾಡಲಿಕ್ಕೆ ಹೋಮಿಯೋಪತಿ ಔಷಧಿಗಳಿರುತ್ತೆ.
ಹ್ಞೂ ಹ್ಞೂ
ನೀವೀಗ ಕ್ಯಾರಿಂಗ್ ಇದ್ದೀರಾ ಅಂತ ಹೇಳ್ತೀರಾ, even with this situations homeopathy ಔಷಧಿ ಬೆಳೆಯುವ ಮಗುಗೆ ಯಾವುದೇ ರೀತಿ ಹಾರ್ಮ್ ಮಾಡದೆ ನಿಮ್ಮ ದೇಹಕ್ಕೆ ಅನುಕೂಲಕರವಾಗಿ ಕೂಡ ಇರುತ್ತೆ.
ಹಾಂ ಹ್ಞೂ
ಇನ್ ಕೇಸ್ ಏನಾದ್ರು ಟ್ರಬಲ್ಸ್ ಅನ್ನಿಸ್ತಾ ಇದೆ ನಿಮಗೆ, ಅಥವಾ ನೀವು ಅದರಿಂದ ಸಫರಿಂಗ್ ಹಾಗೆ ಪ್ರತಿ ವರ್ಷ ನಾನು ಸಫರ್ ಆಗಬಾರ್ದು ಸಮ್ಮರಲ್ಲಿ ಅಂತಂದರೆ, ನೀವು ಕರೆಕ್ಷನ್ಗೋಸ್ಕರ ನಮ್ಮ ಹತ್ತಿರದ ಬ್ರಾಂಚಿಗೆ ನೀವು ವಿಸಿಟ್ ಮಾಡಿ ನೀವು ಟ್ರೀಟ್ಮೆಂಟ್ ಬೇಕು ಅಂದರೆ ತಗೊಳ್ಬಹುದು.
ಹಾಂ
ಅದರಿಂದ ನಿಮಗೆ ಎಷ್ಟೋ ರಿಲೀಫ್ ಸಿಗುತ್ತೆ.
ಓಕೆ,
ಹಾಂ.
Thank you Chaitra ಕರೆ ಮಾಡೋದಕ್ಕಾಗಿ. ಎಸ್ ಡಾಕ್ಟರ್ ಹೇಳ್ತಾ ಇದ್ರಿ ಸಡನ್ ಆಗಿ ಬೇರೆ ಟ್ರೀಟ್ಮೆಂಟಿಂದ ಹೋಮಿಯೋ ಕೇರ್ಗೆ ಸ್ವಿಚ್ ಆನ್ ಆಗ್ಬೋದಾ ಅಂತ.
ಹ್ಞೂ ಹ್ಞೂ ಖಂಡಿತವಾಗ್ಲೂ ಆಗ್ಬೋದು. ಜನರಲಿ ಏನಾಗುತ್ತಂದರೆ ಮ್ಯಾಮ್, ಈಗ ಕ್ಲಾಸಿಕಲಿ there are patients, ಈಗ ನಂದೇ ಲೈವ್ ಕೇಸ್ ಪ್ರಕಾರ ಹೇಳೋದಾದರೆ, he is a man with around fifty plus ಅಂದ್ಕೊಳ್ಳಿ.
ಹೌದು.
ಲೈಫಲ್ಲಿ ಸರ್ಟನ್ ಸಫರಿಂಗ್ಸ್ ಇದೆ, is into business, but then ಅವರದ್ದೇನು ಅಂತಂದರೆ ಫ್ಯಾಮಿಲಿಯಲ್ಲಿ ರನ್ ಆಗ್ತಾಯಿದೆ ಅಸ್ತಮಾ ಅನ್ನೋದು. So from childhood he is on inhaler. So ಅವ್ರಿಗೀಗ ಈಗ he is like ಅವರು ಇದು ಇನ್ಹೇಲರನ್ನು ನಾನು ಬಿಡಬೇಕು, ಇದು ಲಾಂಗ್ ಟರ್ಮ್ ನಾನು ತೊಗೊಳ್ತಾ ತಗೊಳ್ಳೋ ಇಷ್ಟ ಇಲ್ಲ, ನಾನು ಹೆಲ್ದಿ ಆಗಬೇಕು ಅನ್ನುವಂಥ ಒಂದು ಪ್ರಯತ್ನಕ್ಕೋಸ್ಕರ ಅವರು ಹೋಮಿಯೋಪತಿಕ್ ಸ್ವಿಚ್ ಆನ್ ಆಗಿದ್ದಾರೆ. And definitely he is doing good without ಏನು ಸಪೋರ್ಟ್ ಆಫ್ ಇನ್ಹೇಲರ್. ಫ್ರೀಕ್ವೆನ್ಸಿ ಕಮ್ಮಿ ಆಗಿದೆ, ಇಂಟೆನ್ಸಿಟಿ ಆಫ್ ಸಿಮ್ಟಮ್ಸ್ ಕಮ್ಮಿ ಆಗಿದೆ, ಸಫರಿಂಗ್ ಕಮ್ಮಿ ಆಗಿದೆ, ದೇಹದ ಜನರಲ್ ಆರೋಗ್ಯ ಚೆನ್ನಾಗಾಗಿದೆ. ಸೊ ಎಮೋಷ್ನಲಿ ಕೂಡ ಆ ಥರ ಕಂಟಿನ್ಯೂಸ್ಲಿ ಸಫರಿಂಗ್ ಆದಾಗ ಮನುಷ್ಯನಲ್ಲಿ ಒಂದು ರೀತಿಯಾದ ಹಿಡನ್ ಹೆಲ್ತ್ ಎಂಗ್ಸೈಟಿ ಡೆವಲಪ್ ಆಗ್ತಿರುತ್ತೆ, ಡೆವಲಪ್ ಭಯಗಳಾಗ್ತಾ ಇರುತ್ತೆ.
ಹೌದು.
ಸೊ ನಾವು he is able to deal with it very calmly. So ಹಾಗಾಗಿ ಆರಾಮಾಗಿ ಸ್ವಿಚ್ ಆನ್ ಆಗಬಹುದು.
ಓಕೆ, ಅಸ್ತಮಾ ಆ್ಯಂಡ್ ಅಲರ್ಜಿ ಇದೆ ಅಂತ ಹೇಳಿದ್ರೆ ಮನೆ ಮದ್ದುಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ.
ಹ್ಞೂ
ಸೊ ಇದರಿಂದ ನಾನು ಸರಿ ಹೋಗ್ಬಿಡ್ತೀನಿ ಅಂತ ಹೇಳಿ.
ಹ್ಞೂ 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 ಹ್ಞೂ
ಸೊ ಅದು ಯಾವ ರೀತಿಯ ಒಂದು ಸಮಸ್ಯೆಯನ್ನು ಉಂಟು ಮಾಡುತ್ತೆ?
ಸ ತುಂಬ ಕಾಂಪ್ಲಿಕೇಟ್ ಮಾಡುತ್ತೆ.
ಹೌದು.
ಸೊ ಬೇಸಿಕಲಿ ಅದು ಬರೀ ಅವ್ರ ಪೇಷಂಟ್ ಸಫರಿಂಗ್ ಅಲ್ಲದೆ ಕೆಲವೊಂದು ಸಂದರ್ಭದಲ್ಲಿ ಏನಿರುತ್ತೆ, ದೇಹದ ಒಳಗೆ ಏನಾಗಿ ನನಗೆ ಕಷ್ಟ ಆಗ್ತಿದೆ, ಅಸ್ತಮಾದಲ್ಲಿ ಏನಾಗುತ್ತೆ ಆ್ಯಕ್ಚುಲಿ ಒಳಗೆ. ಈಗ ನಮ್ಮ ಲಂಗ್ಸಲ್ಲಿ ಏನಿರುತ್ತೆ, ಚಿಕ್ಕ ಚಿಕ್ಕ ಬಲೂನ್ ಥರ ಸ್ಟ್ರಕ್ಚರ್ಸ್ ಇರುತ್ತೆ. ಸೊ ನಾವು ಯಾವಾಗ ಗಾಳಿ ಒಳಗೆ ತೊಗೊಳ್ತೀವಿ ಅದು ಹಿಗ್ಗುತ್ತೆ, ಯಾವಾಗ ನಾವು ಹೊರಗೆ ಬಿಡ್ತೀವಿ ಅದು ಕುಗ್ಗುತ್ತೆ. ಸೊ ಇದು ಎರಡೂ ಒಂದು ಆ್ಯಕ್ಷನ್ಸ್ ಆಗ ಅದರ ಜೊತೆ ಜೊತೆಗೆ ಅದ್ರ ಮೇಲೆ ಚಿಕ್ಕ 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 ಸಿಲಿಯಾ ಅಂತ ಸ್ಟ್ರಕ್ಚರ್ಸ್ ಇರುತ್ತೆ. ಈಗ ಹೆಂಗೆ ಕಾರಿನ ವೈಪರ್ ಇರುತ್ತೆ, ಆ ಥರ ನಿಮಗೆ ದಿನ ಪ್ರತಿದಿನ ಕಲೆಕ್ಟ್ ಆಗೋ ಸಿಂಪಲ್ ಅಮೌಂಟ್ ಆಫ್ ಮ್ಯೂಕಸ್ ಎಲ್ಲ ಮನುಷ್ಯನಲ್ಲೂ ಜನರಲಿ ಡೆವಲಪ್ ಆಗುತ್ತೆ. ಡೈಲಿ ಬೇಸ್ ಮೇಲೆ ಅದನ್ನು ನಾವು ಹೊರಗೆ ತೆಗಿತೀವಿ, ಬಟ್ then ಅದರದ್ದು ಪ್ರಮಾಣ ಅತಿಯಾಗಿ ಇನ್ಫೆಕ್ಟಿವ್ ಆಗಿ ಅದು ಕೂತ್ಕೊಂಡಾಗ ಈ ಒಂದು ಬ್ರಾಂಕ್ಯೂಲ್ಸ್ಗೆ ಏನಾಗುತ್ತೆ, ಅಸ್ತಮಾ ಇದ್ದಾಗ ಒಂದು ರೀತಿಯಾದ ಅಲರ್ಜಿ ಆಗಿ ಊತ ಬಂದಿರುತ್ತೆ, ಅವುಗಳ ಮೂಮೆಂಟಲ್ಲಿ ಡಿಸ್ಕಂಫರ್ಟ್ ಇರುತ್ತೆ.
ಓಕೆ.
ಹಾಗಾಗಿ ಗಾಳಿ ಕರೆಕ್ಟಾಗಿ ಬರಲ್ಲ, ಸೋಂಕಾಗಾಗ ಅದೇನಾಗಲ್ಲ, ಸಂಪೂರ್ಣವಾಗಿ ಸಿಲಿಯರಿ ಆ್ಯಕ್ಷನ್ ಆಗದೆ ಸಂಪೂರ್ಣ ಮ್ಯೂಕಸ್ ಹೊರಗೆ ಬರದೆ ಅಲ್ಲೇ ಉಳ್ಕೊಂಡು ಅದೇ ಏನಾಗುತ್ತೆ, ನಿಮಗೆ ಗೊರ ಗೊರ ಶಬ್ದ ಬರುತ್ತೆ ಹೇಳ್ತಾರೆ. ಸೊ ಆ ಥರದ ಒಂದು ಕೆಲಸ ನಡೀತಿರುತ್ತೆ. ಸೊ ನೀವು ಏನೋ ಮೇಲೆ ಒಂಚೂರು ಸರ್ಟನ್ ಸ್ಪೈಸಸ್ ಯೂಸ್ ಮಾಡೋದ್ರಿಂದ, ಕಷಾಯ ಯೂಸ್ ಮಾಡೋದ್ರಿಂದ ನಿಮಗೆ ಕಂಫರ್ಟ್ ಫೀಲ್ ಆಗುತ್ತೆ.
ಓಕೆ.
ಬಟ್ ಆ ಒಳಗಡೆ ನಡೆದಿರುವಂತಹ ಒಂದು ಪೆಥಾಲಜಿ ಏನಿದೆ, ಅದು ಏನು ಶ್ವಾ ಲಂಗ್ಸ್ನ ಸ್ಟ್ರಕ್ಚರಲ್ ಇಂಪ್ಯಾಕ್ಟ್ ಏನಾಗಿದೆ, ಊತ ಏನು ಬಂದಿದೆ, ಸೋಂಕು ಏನಾಗಿದೆ, ಅದು ಎಲ್ಲದಕ್ಕೂ ಇತ್ತೀಚಿನ ದಿನದಲ್ಲಿ ಆ ಮದ್ದುಗಳೇನಾಗ್ತಿದೆ ಸಹಾಯ ಮಾಡ್ತಿಲ್ಲ. Because ಇತ್ತೀಚಿನ ದಿನದಲ್ಲಿ ಮನುಷ್ಯರ ಇಮ್ಯೂನ್ ಸಿಸ್ಟಮ್ ಅದಕ್ಕೆಲ್ಲ ರಿಸ್ಪಾಂಡ್ ಮಾಡ್ತಿಲ್ಲ. Because the life style ಹಾಗಾಗಿದೆ, plus immune systems already compromised ಇದ್ದಾವೆ. ಹಾಗಾಗಿ ಇತ್ತೀಚಿನ ದಿನದಲ್ಲಿ ಏನಾಗ್ತಿದೆ, ಮನೆ ಮದ್ದುಗಳು ಕಾಂಪ್ಲಿಕೇಟ್ ಮಾಡಲ್ಲ ಅಂದರೂ ಹೆಲ್ಪು ಮಾಡ್ತಿಲ್ಲ. ಹಾಗಾಗಿ ಔಷಧಿಗಳ ಜೊತೆ ಜೊತೆಗೆ ಕೆಲವೊಂದನ್ನು ಸ ಡಾಕ್ಟ್ರನ್ನ ಅಡ್ವೈಸ್ ತೊಗೊಂಡು ನೀವು ಫಾಲೋ ಮಾಡೋದು ನಿಮ್ಮ ಸಮಾಧಾನ. ಬಿಸಿನೀರು ಕುಡಿದ್ರೆ ಕಂಫರ್ಟ್ ಆಗುತ್ತೆ, ಕಷಾಯಗಳು ಕುಡಿದ್ರೆ ಕಿರಿಕಿರಿ ಕಮ್ಮಿ ಆಗುತ್ತೆ.
ಹೌದು.
ಬಟ್ ಅದು ಕಂಪ್ಲೀ ಕಂಪ್ಲೀಟ್ಲಿ ಕಂಡೀಷನ್ಸನ್ನು ಕ್ಲಿಯರ್ ಮಾಡಲ್ಲ ಅಥವಾ ಕ್ಯೂರ್ ಮಾಡಲ್ಲ. ಸೊ ಹಾಗಾಗಿ ಕೆಲವೊಂದು ಸಂದರ್ಭದಲ್ಲಿ ವಿತ್ ಡಾಕ್ಟರ್ಸ್ ಅಡ್ವೈಸ್ ಹೋಗೋದು ಎಲ್ಲ ಮುಂದೆ ಬರೋ ಕಾಂಪ್ಲಿಕೇಶನ್ ತಡೆಯೋಕ್ಕೆ ಸಹಾಯ ಆಗುತ್ತೆ.
ಓಕೆ.
ಹ್ಞೂ
ಅತಿ ಹೆಚ್ಚು ಸ್ಮೋಕ್ ಮಾಡೋರಲ್ಲಿ ಅಥವಾ ಆಲ್ಕೋಹಾಲ್ ತಗೊಳ್ಳೋರಲ್ಲಿ ಅಥವಾ ಟೊಬ್ಯಾಕೊ ಚ್ಯೂ ಮಾಡೋರಲ್ಲಿ ಹೆಚ್ಚಾಗಿ ಅಸ್ತಮಾ ಕಂಡುಬರುತ್ತೆ ಅಂತ ಹೇಳ್ತಾರೆ.
ಹ್ಞೂ
ಈ ಕುರಿತು ಹೇಳೋದಾದರೆ?
ಹ್ಞೂ ಹ್ಞೂ ಖಂಡಿತ ಡೆಫಿನೆಟ್ಲಿ ಬಾಡಿ ಟೆಂಡೆನ್ಸಿ ಹಂಗಾಗುತ್ತೆ. That smoke has got some impact.
Okay.
ನಾನೇನು ಆಗಲೇ ಎಕ್ಸ್ಪ್ಲೇನ್ ಮಾಡಿದೆ, ciliary function generally continued ಸ್ಮೋಕಿಂಗ್ ಮಾಡೋರಲ್ಲಿ ಅವುಗಳ ಆ್ಯಕ್ಷನ್ ಆಲ್ಮೋಸ್ಟ್ ಕಾಂಪ್ರಮೈಸ್ ಆಗುತ್ತೆ.
ಓಕೆ
ಸೊ ಹಾಗಿದ್ದಾಗ ನಿಮ್ಮ ಒಂದು ಕ್ಲಿಯಾರಿಟಿ, ಕ್ಲಿಯರೆನ್ಸ್ ಅದೊಂಥರ ಹೆಂಗೆ ಅಂತಂದರೆ ಗುಡಿಸ್ದಂಗೆ ಲೆಕ್ಕ, ದಿನ ನಿಮ್ಮ ಕ್ಲೀನ್ ಮಾಡ್ದಂಗೆ. ಆ ಥರದ ಫಂಕ್ಷನಾಲಿಟಿಗೆ ಇವುಗಳು ಇರುವಂಥ ಕೆಲವೊಂದು ಕಂಟೆಂಟ್ಗಳು, ನಿಕೋಟಿನ್ಸ್ ಆಗ್ಬೋದು, ಆ ಟೊಬ್ಯಾಕೊ ಆಗ್ಬೋದು, ಇವೆಲ್ಲ ಏನು ಮಾಡುತ್ತೆ, ಅವೆಲ್ಲ ಫಂಕ್ಷನಾಲಿಟಿ ಮೇಲೆ ಕಾಂಪ್ರಮೈಸ್ ಮಾಡುತ್ತೆ. ಅದರಿಂದಾಗಿ ಏನಾಗುತ್ತೆ, ಕಾಂಪ್ಲಿಕೇಶನ್ಸಿಗೆ ಒಳಗಾಗ್ತೀರಾ. ಇನ್ ಕೇಸ್ ಆಲ್ರೆಡಿ ನಿಮ್ಮಲ್ಲಿ ಹಿಡನ್ ಟೆಂಡೆನ್ಸೀಸ್ ಇದೆ, ನಿಮ್ಮ ಅದರ್ವೈಸ್ ಲೈಫ್ ಸ್ಟೈಲು ಚೆನ್ನಾಗಿಲ್ಲ, ಹಾಗಾಗಿ ಏನಾಗುತ್ತೆ, ಈ ಥರದ ಒಂದು ಹವ್ಯಾಸಗಳು ಏನು ಮಾಡುತ್ತೆ, ಹ್ಯಾಬಿಟ್ಸ್ಗಳು ಆಲ್ರೆಡಿ ಎಕ್ಸಿಸ್ಟಿಂಗ್ ಟೆಂಡೆನ್ಸೀಸ್ಗಳಿದ್ದಾಗ ಸಫರಿಂಗನ್ನು ಡಬಲ್ the severe ಕೊಡುತ್ತೆ.
ಓಕೆ ಓಕೆ ಡಾಕ್ಟರ್ ಮಾತನಾಡೋಣ, ಕಾಲರ್ ರೆಡಿ ಇದ್ದಾರೆ. ನಮಸ್ತೆ ಹರೀಶ್, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ಯಾದಗಿರಿಯಿಂದ ಮಾತಾಡೋದು.
ಓಕೆ, ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಹೇಳಿ ಹರೀಶ್ ಅವರೇ.
ಮೇಡಮ್ ನಮಸ್ತೆ.
ನಮಸ್ತೆ ಸರ್, ಹೇಳಿ.
ಮೇಡಮ್, ಹೊಟ್ಟೆ ನೋವು ಆಗ್ತಿದೆ ಮೇಡಮ್, ಮಿನಿಮಮ್ ಮ್ಯಾಕ್ಸಿಮಮ್ ಅಂದರೆ ಎರಡು ವಾರ ಆಯಿತಾ.
ಹೊಟ್ಟೆ ನೋವಾ?
ಹಾಂ ಮೇಡಮ್.
ಅಂದರೆ ಏನು ಕಾರಣದಿಂದ, ಎಷ್ಟು ವಯಸ್ಸು ನಿಮಗೆ?
ಮೇಡಮ್, ನಮ್ಮದು twenty one madam.
Okay okay smoking ಅಥವಾ ಬ್ಯಾಡ್ ಫುಡ್ ಹ್ಯಾಬಿಟ್ಸು ಆ ಥರ ಏನಾದ್ರು ಇದೆಯಾ?
ಇಲ್ಲ ಮೇಡಮ್, ಆ ಥರದ್ದು ಇಲ್ಲ ಮೇಡಮ್, ಇಲ್ಲ.
ಜನರಲಿ ಹೊಟ್ಟೆ ನೋವು ಅಂದಾಗ ಬರೀ ನೋವು ಕೊಡ್ತಾ ಇದೆ ಅಂದಾಗ ಸಣ್ಣ ಕಾರಣದಿಂದ ದೊಡ್ಡದವರೆಗೂ ತುಂಬ ಇರುತ್ತೆ. ಸಿಂಪಲ್ ಡೈಜೆಷನ್ ಸರಿ ಇಲ್ಲ, ಗ್ಯಾಸ್ ಆಗಿದೆ, ಅಥವಾ ಅದರ ಮುಂದಿನ ಹಂತದ ಹಲವಾರು ಇರುತ್ತೆ. ವೇಗಾಗಿ ನೋವು ಮಾತ್ರ ಹೇಳಿ ಇದೇ ಪ್ರಾಬ್ಲಮ್ ಅನ್ಲಿಕ್ಕೆ ಬರೋದಿಲ್ಲ. ನಿಮಗೆ ಹತ್ತಿರದ ಬ್ರಾಂಚ್ ಯಾವುದಾದ್ರು ಇದ್ದರೆ ಅಲ್ಲಿ ಹೋಗಿ ಕನ್ಸಲ್ಟ್ ಮಾಡಿ. ಏನಾದರೂ ಆ ಥರ ಸಿಂಪಲ್ ರೀಸನ್ಸ್ ಇದ್ದರೆ ಡಯಟ್ ಚೇಂಜಸ್ ಹೇಳ್ಕೊಡ್ತಾರೆ. ಬಟ್ ಇನ್ ಕೇಸ್ ಏನಾದರೂ ರೂಲ್ ಔಟ್ ಮಾಡಬೇಕು, ಪರೀಕ್ಷೆಗಳು ಮಾಡಬೇಕು ಅಂತಂದರೆ ಫಿಸಿಕಲ್ ಎಕ್ಸಾಮ್ ಮಾಡಿ. ಇನ್ ಕೇಸ್ ಪಿ ಸಿವಿಯಾರಿಟಿ ಜಾಸ್ತಿ ಇದೆ, ಟೆಂಡರ್ನೆಸ್ ಇದೆ ಅಂದರೆ ಟೆಸ್ಟ್ಗಳನ್ನ ಸಜೆಸ್ಟ್ ಮಾಡಿ ಮೆಡಿಸಿನ್ಸ್ ಕೂಡ ಕೊಡ್ತಾರೆ. ಹಾಗಾಗಿ ಸುಮ್ಮನೆ ಬರ್ತಾ ಇರೋದಿಲ್ಲ, ಕೆಲವೊಮ್ಮೆ ಬ್ಯಾಕ್ಗ್ರೌಂಡ್ ಸ್ಟ್ರಾಂಗ್ ರೀಸನ್ಸು ಇರುತ್ತೆ, ಕನ್ಸಲ್ಟ್ ಮಾಡ್ಕೊಳ್ಳಿ ಅಪ್ಪ.
Thank you Harish ಕರೆ ಮಾಡಿದ್ದಕ್ಕಾಗಿ. ಎಸ್ ಡಾಕ್ಟರ್ ಹೇಳ್ತಾ ಇದ್ರಿ ಸ್ಮೋಕ್ ಮಾಡೋರಿಗೆ ಈ ರೀತಿ ಅಸ್ತಮಾ ಕಾಡುತ್ತೆ ಅಂತ, ಅದ್ರ ಬಗ್ಗೆ ಹೇಳೋದಾದ್ರೆ?
Yes, of course, that is what. ಈಗ ನೀವು ಯಾವುದೇ ರೀತಿ smoking just for the respiration ಅಂತಲ್ಲ, ಓವರಾಲ್ ಹಲವಾರು ರೀತಿಯಾಗಿ ಅದು ಕಾಂಪ್ರಮೈಸ್ ಮಾಡುತ್ತೆ. ಸೊ ಹಾಗಾಗಿ ಅಸ್ತಮ ಸ್ಮೋಕರ್ಸಲ್ಲಿ ಇವನ್ ಬರೀ ಸ್ಮೋಕ್ ಮಾಡದೇ ಇರೋರಲ್ಲ, ಪ್ಯಾಸಿವ್ ಸ್ಮೋಕರ್ಸ್ ಅಂತೀವಿ.
ಹ್ಮ್
ಏನೋ ನಿಮ್ಮ ಜೊತೆಗೆ ಯಾರೋ ಡೈಲಿ ಬೇಸಲ್ಲಿ ನಿಮ್ಮ ಫ್ಯಾಮ್ಲಿಯಲ್ಲಿ ಅಥವಾ ನಿಮ್ಮ ಮನೇಲಿ ಯಾರೋ ಒಬ್ಬರು ತುಂಬ ಸ್ಟ್ರಾಂಗ್ ಸ್ಮೋಕರ್ ಇದ್ದಾರೆ ಅಂದಾಗ ಕೂಡ ಅದು ಪ್ಯಾಸಿವ್ ಸ್ಮೋಕರ್ಸಲ್ಲೂ ಕೂಡ ಕೆಲವೊಮ್ಮೆ ಏನಾಗುತ್ತೆ, ಈ ಥರ ಅಲರ್ಜಿಕ್ ಟೆಂಡೆನ್ಸೀಸ್ ಡೆವಲಪ್ ಆಗುತ್ತೆ. ಆ್ಯಂಡ್ ಕೆಲವೊಂದು ಫ್ಯಾಕ್ಟ್ರೀಸು, ಫ್ಯೂಮ್ಸು, ಕೆಮಿಕಲ್ಸ್ ಇದ್ದಾಗ ಎಲ್ಲಿ ಸ್ಮೋಕ್ ಆಗ್ತಿರುತ್ತೆ ಅಥವಾ ಧೂಳುಗಳು ಬರ್ತಾ ಇರುತ್ತೆ, ಡಸ್ಟ್ಗಳು ಬರ್ತಾ ಇರುತ್ತೆ, ಮೈನಿಂಗ್ ಆಗಿರ್ಬೋದು, ಅಂಥದ್ರಲ್ಲಿ ಫ್ಯೂಮ್ಸ್ ಎಲ್ಲ ಇದ್ದಾಗ ಅವಾಗಲೂ ಕೂಡ ಡೆಫಿನೆಟ್ಲಿ ನಾವು ಮೈನರ್ಸ್ ಡಿಸೀಸ್ ಅಂತ ಹೇಳ್ತೀವಿ. ಕೆಲವೊಂದು ಸತಿ ಈ ಕೋಲ್ ಇದರಲ್ಲೆಲ್ಲ ಕೆಲಸ ಮಾಡ್ತಾರಲ್ಲ, ಗಣಿಗಾರಿಕೆಯಲ್ಲೆಲ್ಲ, ಅಂಥವರಲ್ಲೂ ಕೂಡ ಏನಾಗುತ್ತೆ, ಈ ಒಂದು ಸ್ಮೋಕಿಂಗ್ ಅನ್ನೋದು ಬರೀ ಡೈರೆಕ್ಟ್ ಇಲ್ಲ ಅಂದರೂ ಇಂಡೈರೆಕ್ಟ್ ಈ ಥರ ನೀವು ಎಕ್ಸ್ಪೋಸ್ ಆದಾಗಲೂ ನಿಮ್ಮ ಲಂಗ್ಸ್ಗಳಿಗೆ ಏನಾಗುತ್ತೆ, ಡೆಫಿನೆಟ್ಲಿ ಇಂಪ್ಯಾಕ್ಟ್ ಆಗುತ್ತೆ.
ಹೌದು,
ಅದರಲ್ಲಿ ನೀವು ಡೈರೆಕ್ಟಾಗಿ ಸ್ಮೋಕ್ ಮಾಡಿದಾಗ definitely your body will get long sustained side effects, and that is already been given injurious to health ಅಂತ ಆಲ್ರೆಡಿ ಕೊಟ್ಟಿದ್ದಾರೆ.
okay, ಹೌದು,
ಸೊ ಹಾಗಾಗಿ obviously it has a secondary effect. So ಹಾಗಾಗಿ ಆಲ್ರೆಡಿ ಅಸ್ತಮ ಇದ್ದವರಂತೂ ಮಾಡಲೇಬಾರ್ದು.
ಓಕೆ.
ಹ್ಞೂ
ನಿಮ್ಮ ಹೋಮಿಯೋ ಕೇರ್ನಲ್ಲಿ ಅಸ್ತಮಾ ಆ್ಯಂಡ್ ಅಲರ್ಜಿಗೆ ಒನ್ಸ್ ಅವರು ಟ್ರೀಟ್ಮೆಂಟ್ ತಗೊಂಡ ಬಳಿಕ ಮತ್ತೆ ಏನಾದರೂ ರಿಯಕರೆನ್ಸ್ ಆಗುವಂತಹ ಚಾನ್ಸಸ್ ಇರುತ್ತಾ ಅಥವಾ ಕಂಪ್ಲೀಟ್ ಕ್ಯೂರ್ ಆಗತ್ತಾ?
ಹ್ಞೂ ಖಂಡಿತವಾಗ್ಲೂ ಆ ಥರ ಏನು ರೀಅಕರೆನ್ಸಿ ಚಾನ್ಸಸ್ ಇರುವುದಿಲ್ಲ.
ಓಕೆ okay
ಲಾಂಗ್ ಲಾಸ್ಟಿಂಗ್ ರಿಲೀಫ್ ಇರುತ್ತೆ. The very first thing is because ನಾನು ಆಗಲೇ ಎಕ್ಸ್ಪ್ಲೇನ್ ಮಾಡಿದೆ, ಎವ್ರಿ ಕೇಸ್, ಪ್ರತಿ ಮನುಷ್ಯನಲ್ಲಿ triggering factor environmental, physical, even psychological ಇರುತ್ತೆ. ಸೊ ಹಾಗಿದ್ದಾಗ ಪ್ರತಿ ಮನುಷ್ಯನ ರೀಸನ್ ಏನು, ಸಫರಿಂಗ್ ಪ್ಯಾಟರ್ನ್ ಏನು, ಬೇರೆ ಏನು ಔಷಧಿ ತೊಗೊಳ್ತಾ ಇದ್ದಾರೆ, ಬರೀ ಅಸ್ತಮಾದ ಇದ್ದಾಗ ಅಸ್ತಮಾ ಮಾತ್ರ ಇಲ್ಲದೆ ಬೇರೆ ಅಸೋಸಿಯೇಟೆಡ್ ಏನು ಡಿಸೀಸ್ ಇದೆ ಎಲ್ಲ ನೋಡಿ ಅವರ ಒಂದು ಇಮ್ಯೂನ್ ಸಿಸ್ಟಮನ್ನು ಸ್ಟೆಬಿಲೈಸ್ ಮಾಡೋ ಥರದ ಔಷಧಿ ಇರುತ್ತೆ.
okay
ಹಾಗಿದ್ದಾಗ definitely long lasting relief relief ಇರುತ್ತೆ.
ಓಕೆ ಅಸ್ತಮಾ ಆ್ಯಂಡ್ ಅಲರ್ಜಿ ಅಂತ ಹೇಳಿದ ತಕ್ಷಣ ಸಾಕಷ್ಟು ಜನ ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನೆಗ್ಲೆಕ್ಟ್ ಮಾಡಿ ಮಾಡಿ ಕೊನೆಗೆ ಅವರು ಯಾವೆಲ್ಲ ಒಂದು ಕಾಂಪ್ಲಿಕೇಶನ್ ಫೇಸ್ ಮಾಡಬೇಕಾಗತ್ತೆ?
See, one thing is because ನೀವು ಡೆಫಿನೆಟ್ಲಿ ಆರಾಮಾಗಿ ಉಸಿರಾಡೋಕೆ ಆಗ್ತಿಲ್ಲ ಅಂದಾಗ first thing the person loses is is peace of mind.
Okay
So ಮಕ್ಕಳಲ್ಲಿ ನಾವು ಜನರಲಿ ನೋಡಿದಾಗ ಏನಾಗುತ್ತೆ, ಅವರ ಗ್ರೋತ್ಗೆ ಇಂಪ್ಯಾಕ್ಟ್ ಆಗುವಂಥದ್ದು. ಎಷ್ಟೋ ಮಕ್ಕಳು ನಮ್ಮ ಹತ್ರ ಮೆಡಿಸಿನ್ಸ್ ತೊಗೊತಾರೆ, ಅಲರ್ಜಿಗೆ ಆಗ್ಬೋದು, ಸೈನಸೈಟಿಸು, ಅಲರ್ಜಿಕ್ ರೈನೈಟಿಸು, ನೆಗಡಿ ತಿರ್ಗಾ ತಿರ್ಗ ಬರುವಂಥದ್ದು, ಸುಮ್ಮನೆ ಗಂಟ್ಲು ಕಿರಿಕಿರಿ ತಿರ್ಗಾ ತಿರ್ಗಾ ಆಗುವಂಥದ್ದು.
ಹೌದು
ಸೊ ಇದು irrespective of season, irrespective of ಏನು ಡೇ ಏನಿದೆ, ವಾತಾವರಣ ಏನಿದೆ, ಅದೆಲ್ಲ ಇಲ್ಲದೇ ಕೆಲವೊಂದು ಮಕ್ಕಳಲ್ಲಿ ಇದು ತಿರ್ಗಾ ತಿರ್ಗಾ ಆದಾಗ ಏನಾಗುತ್ತೆ, ಒನ್ ಥಿಂಗ್ ಏನು ಅವರ ಒಂದು ಗ್ರೋತ್ಗೆ ಅನುಕೂಲವಾಗಿರುವುದಿಲ್ಲ. ಸಫರಿಂಗ್ ತುಂಬ ಆಗೋದು, ಆ್ಯಂಟಿಬಯೋಟಿಕ್ಸ್ ತುಂಬ ತೊಗೊಳ್ಳುವಂಥದ್ದು, ಮೆಡ್ ತುಂಬ ಮೆಡಿಸಿನ್ ತೊಗೊಂಡಾಗ ಏನಾಗುತ್ತೆ, one thing growth is compromised, food habits, intake of the food, ಅದರ ಇಂಟ್ರೆಸ್ಟ್ ಆಫ್ ಫುಡ್ಡು, ಅದೆಲ್ಲದರಲ್ಲೂ ವೇರಿಯೇಷನ್ಸ್ ಆದಾಗ ಡೆಫಿಷಿಯನ್ಸಿ ಡೆವಲಪ್ ಆಗ್ಬೋದು, ಇವನ್ ಲೋವೆರ್ ಹಿಮೋಗ್ಲೋಬಿನ್ ಲೆವೆಲ್ಸ್ ಇರುವಂಥದ್ದು. ಪ್ಲಸ್ ತಿರ್ಗಾ ತಿರ್ಗಾ ಮಕ್ಕಳು ಸ್ಕೂಲ್ನ ಏನು ಹೋಗೋಕ್ಕಾಗದೇ ಇದ್ದಾಗ ಅವರ ಓವರಾಲ್ ಪರ್ಫಾರ್ಮೆನ್ಸ್ ಆ್ಯಂಡ್ ಡೆವಲಪ್ಮೆಂಟ್ ಅದ್ರ ಮೇಲೂ ಕಾಂಪ್ರಮೈಸ್ ಆಗುವಂಥದ್ದು. ಇನ್ನು ಎಲ್ ಬೆಳೆದವರು ಸ್ವಲ್ಪ ಅಡಲ್ಟ್ ಏಜಲ್ಲಿದ್ದಾರೆ ಅಥವಾ ವರ್ಕ್ ಮಾಡುವಂಥ ಪರ್ಸನಲ್ಲಿ ತಿರ್ಗಾ ತಿರ್ಗಾ ಎಪಿಸೋಡ್ಸ್ ಆದಾಗ ಡೆಫಿನೆಟ್ಲಿ ಇದು ಏನು it compromises the total life expectancy ಒಂದಾದರೆ.
ಓಕೆ
ಆರೋಗ್ಯವಾಗಿ ಶಿ ದಿಶೆಯಲ್ಲಿ ನೋಡೋದಾದರೆ ಯಾವಾಗ ನಿಮಗೆ ರಿಪೀಟೆಡ್ ಬ್ರಾಂಕೈಟಿಸ್ ಆಗ್ತಾಯಿದೆ ಅಂಥ ಸಂದರ್ಭದಲ್ಲಿ ಡೆವಲಪ್ ಆಗುವಂಥ ಕಾಂಪ್ಲಿಕೇಶನ್ಸು ಬ್ರಾಂಕೆಕ್ಟಾಸಿಸ್ ಅಂತ ಹೇಳ್ತೀವಿ, ಸಿ ಒ ಪಿ ಡಿ ಅಂತ ಹೇಳ್ತೀವಿ. ಇವುಗಳೆಲ್ಲ ಏನು ಮಾಡುತ್ತೆ ಅಂದರೆ ನಿಮ್ಮ ಒಂದು ಲಂಗ್ಸ್ನ ಫಂಕ್ಷನಲ್ ಕೆಪಾಸಿಟಿಯನ್ನು ಪರ್ಮನೆಂಟ್ಲಿ ಕಾಂಪ್ರಮೈಸ್ ಮಾಡುತ್ತೆ.
okay
ಸೊ ಇವು major health related complications ಆಗುತ್ತೆ.
okay asthma and allergy ಕಾಣೋದಕ್ಕೆ ಒಂದು ರೀತಿ ನಮ್ಮ ಲೈಫ್ ಸ್ಟೈಲ್ ಕೂಡ ಪ್ರಮುಖ ಕಾರಣ ಅಂತ ಹೇಳ್ಬೋದಾ? ಸೊ ನಮ್ಮ Life style ಯಾವ ರೀತಿ ಮಾಡಿಫಿಕೇಟ್ ಮಾಡ್ಕೊಳ್ಬೇಕು ನಾವು?
True true. See, one thing is like already there is a method ನಾವು ಮುಂಚೆಯಿಂದನೂ ನೋಡ್ಕೊಂಬಂದಾಗೆ as a humans there was a ನೈಟಲ್ಲಿ ಮಲಗುವಂಥದ್ದು, ಬೆಳಿಗ್ಗೆ ಹೊತ್ತು ಬೇಗ ಎದ್ದೇಳುವಂಥದ್ದು, ಸ್ವಲ್ಪ ಮಟ್ಟಿಗೆ ವ್ಯಾಯಾಮ ಎಕ್ಸಸೈಸ್ ಮಾಡುವಂಥದ್ದು, ಯಾವ ಸೀಸನ್ ಇದೆ ಆ ಸೀಸನ್ಗೆ ತಕ್ಕನಾದಂಥ ಆಹಾರ ಪದ್ಧತಿಯನ್ನು ತಗೊಳ್ಳುವಂಥದ್ದು. ಚಳಿಯಲ್ಲೂ ಐಸ್ ಕ್ರೀಮ್ ತಿನ್ನುವಂಥವ್ರು ಇರ್ತಾರೆ, ಅಥವಾ ಡೇ ಎಲ್ಲ ಆ್ಯಕ್ಟಿವ್ ಆಗಿ ಇಲ್ಲದೆ ಮಲ್ಕೊಂಡಿರೋದು, ರಾತ್ರಿ ಎಲ್ಲ ಆ್ಯಕ್ಟಿವ್ ಇರುವಂಥದ್ದು, ತುಂಬ ಸ್ಕ್ರೀನ್ ಟೈಮ್ಸ್ ಅಯೋನೈಸೇಷನ್ಸ್ಗೆ ಎಕ್ಸ್ಪೋಸ್ ಆಗುವಂಥದ್ದು, ಆಗಲೇ ಆಲ್ರೆಡಿ ಎಕ್ಸ್ ಹೇಳ್ದಂಗೆ stimulant habits, repeated smoking and alcohol intake, ಮತ್ತು ತುಂಬ ಸಣ್ಣ ಸಣ್ಣ ಸ್ಟ್ರೆಸ್ನು ಕೂಡ ಸೆನ್ಸಿಬಲ್ ಆಗಿ ಹ್ಯಾಂಡಲ್ ಮಾಡದೆ ತುಂಬ ಆ್ಯಂಗ್ಸೈಟಿ ಅಥವಾ ನರ್ವಸ್ ಬ್ರೇಕ್ಡೌನ್ ಆಗುವಂಥದ್ದು, ಇವೆಲ್ಲ ಏನು ಮಾಡುತ್ತೆ ಅಂದರೆ ಒಂದಿಲ್ಲ ಒಂದು ರೀತಿಯಾಗಿ ನಿಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಕುಗ್ಗಿಸುತ್ತೆ. ಸೊ ರೋಗ ನಿರೋಧಕ ಶಕ್ತಿ ಕುಗ್ಗಿದಾಗಲೇ ಶುರುವಾಗೋದು ದೇಹದ ಇಂಪ್ರಾಪರ್ ರೆಸ್ಪಾನ್ಸು. ಎಲ್ಲಿ ಒಂದು ಡಸ್ಟ್ ಇದೆ ಅಲ್ಲಿ ಇಚ್ಚಿಂಗ್ ಶುರುವಾಗುತ್ತೆ, ಚರ್ಮದ ಮೇಲೆ ಗುಳ್ಳೆಗಳು ಬರುತ್ತೆ, ಸುಮ್ಮನೆ ಮೈ ಕ ಕೆರೆಯುತ್ತದೆ ಅಂತ ಹೇಳಿ ಎಷ್ಟೋ ಜನ ಬಳಲ್ತಾ ಇದ್ದಾರೆ.
ಹೌದು
ಸೊ ಇವೆಲ್ಲ ಏನಕ್ಕೆ, ನಿಮ್ಮ ದೇಹ ಯಾಕೆ ಆ ಥರದ ಒಂದು ಸಮಸ್ಯೆಗೆ ಒಳಗಾಗ್ತಿದೆ ಅನ್ನೋದ್ರ ಹಿಂದೆ ಈ ಯಾವುದ್ರಲ್ಲಾದರೂ ಸಮಸ್ಯೆ ಇದೆಯಾ? ಒಂದು ಸಫಿಷಿಯೆಂಟ್ ನಿದ್ದೆ ಆಗ್ತಿಲ್ವಾ? ಊಟ ತಿಂಡಿ ನಿಮ್ಮ ದೇಹ ಏನು ಕೇಳುತ್ತೆ ಆ ಟೈಮಲ್ಲಿ ಕೊಡೋಕ್ಕಾಗ್ತಿಲ್ವಾ? ಅಥವಾ ತಿಂದಿರೋ ಆಹಾರದಲ್ಲಿ ಏನು ದೇಹಕ್ಕೆ ಸೂಟಬಿಲಿಟಿ ಇಲ್ವಾ? ಎಷ್ಟೋ ಸತಿ ಹಿಡನ್ ಏನು ಫುಡ್ ಎಲರ್ಜೀಸ್ ಇರುತ್ತೆ, ಎಷ್ಟೋ ಜನ ರೂಲ್ ಔಟ್ ಮಾಡ್ಕೊಳ್ಳೋದಿಲ್ಲ.
ಓಕೆ,
ಸಿಂಪಲ್ ಅಂದರೆ ಈಗ ಗ್ಲೂಟೆನ್ ಇಂಟಾಲರೆನ್ಸ್, ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಇವೆಲ್ಲ at certain period of time acquired ಆಗಿ ಶುರು ಆಗ್ಬೋದು, ಬಾಯ್ ಬಾಯ್ ಬರ್ತಿಲ್ಲ ಅಂದರೆ. ಸೊ ಕೆಲವೊಂದನ್ನೆಲ್ಲ ಕರೆಕ್ಟಾಗಿ ಅಬ್ಸರ್ವ್ ಮಾಡಿಕೊಂಡು ಯಾವುದು ಡಿಸ್ಕಂಫರ್ಟ್ ಮಾಡುತ್ತೆ, ಟ್ರಿಗರ್ ಮಾಡುತ್ತೆ, ಅದನ್ನು ಅವಾಯ್ಡ್ ಮಾಡುವಂಥದ್ದು. ಸೊ ಹಾಗಾಗಿ ಲೈಫ್ ಸ್ಟೈಲಲ್ಲಿ ಮೇನ್ ಕರೆಕ್ಷನ್ ಬೇಕಾಗೋದೇ ನೀವು ಫುಡ್ ತೊಗೊಳ್ಳೋ ರೀತಿ. ಇನ್ ಕೇಸ್ ಆಲ್ರೆಡಿ ಡಿಸೀಸ್ ಬಂದುಬಿಟ್ಟಿದೆ ಅಂದರೆ ಟ್ರಿಗರ್ ಫ್ಯಾಕ್ಟರ್ಸ್ ಆಗಿ ವರ್ಕ್ ಆಗೋದೇ cold food, package food, stimulants, ಕೆಲವೊಂದು ಪರ್ಫ್ಯೂಮ್ಸು, ಸ್ಟ್ರಾಂಗ್ ಫ್ಯೂಮ್ಸು ಅವೆಲ್ಲನ ಏನು ಮಾಡಬೇಕಾಗತ್ತೆ, ಎಲ್ಲಿವರೆಗೂ ನಿಮ್ಮ ದೇಹದ ಆರೋಗ್ಯ ಸರಿ ಹೋಗಲ್ಲ ಅಲ್ಲಿವರೆಗೂ ಅವಾಯ್ಡ್ ಮಾಡಬೇಕಾಗತ್ತೆ.
ಹೌದು.
ಸೊ ಆ ಥರ ಮಾಡಿದಾಗ ಏನಾಗುತ್ತೆ, ರಿಕವರಿ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಆಗಿಲ್ಲ ಪ್ರಿವೆಂಟಿವ್ ಆಗಿ ಹ್ಯಾಂಡಲ್ ಮಾಡಬೇಕು ಅಂದರೆ ಡೆಫಿನೆಟ್ಲಿ ಸಿಂಪಲ್ಲಾಗಿ ಈ ಥರ ಬೆಳಗ್ಗೆಯಿಂದ ಸಾಯಂಕಾಲ ಇರ್ಬೋದಾದ ರೂಟೀನ್ಸಲ್ಲಿ healthier life style, food and proper water intake, proper resting and basic pranayama, yoga, ಎಕ್ಸಸೈಸ್ಗಳು ಮಾಡೋದು, ನಿಮ್ಮ ಸ್ಟ್ರೆಸ್ಗೆ ನೀವು ಹೆಂಗೆ ರಿಯಾಕ್ಟ್ ಆಗ್ತೀರಾ ಅದು ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗಿ. ಈಗ ನಮ್ಮ ಹತ್ರ ಇರೋ ಮೇಜರ್ ಪರ್ಸೆಂಟೇಜ್ ಕೇಸಸ್ ಅಸ್ತಮಾ ಅಲರ್ಜೀಸಲ್ಲಿ ಟ್ರಿಗರಿಂಗ್ ಫ್ಯಾಕ್ಟರ್ ಇಟ್ಕೊಂಡು ಪಾಸಿಟಿವ್ ಫ್ಯಾಕ್ಟರಲ್ಲಿ ಸೈಕಲಾಜಿಕಲ್ ಕಾಸಸ್ ತುಂಬ ಸ್ಟ್ರಾಂಗ್ ಆಗಿ ಏನು ಕಂಡು ಬರ್ತಾ ಇದೆ. ಸೊ ಅದರ ಅರ್ಥ ಏನು, being ನ emotionally low, being depressed or disappointed, ಅವುಗಳು ಕೂಡ ತುಂಬ ಕಾಮನ್ ರೀಸನ್ಸ್ ಆಗಿ ಕಾಣ್ತಿರುತ್ತೆ.
ಓಕೆ
ಹಾಗಾಗಿ how to deal with those situations, emotional picking up, coping up mechanism with direct ನಿಮ್ಮಿಂದ ಆಗ್ತಾ ಇದೆಯಾ ಓಕೆ, if not then ಎಕ್ಸ್ಪರ್ಟ್ಗೆ. ಆ ವಿಷಯದಲ್ಲಿ ಹೋಮಿಯೋಪತಿ ಬ್ಲೆಸ್ಸಿಂಗ್ ಅನ್ಬೋದು, because we deal with both. ಏನು ಒಂದು ಮನುಷ್ಯ ಕಾಯಿಲೆ ಅಂತ ಬಂದಾಗ ಎರಡೂ ಕಾಸಸ್ನ ರೂಲ್ ಔಟ್ ಮಾಡಿ ಎರಡು ಯಾವುದಿದ್ರು ಎರಡೂ ಇದ್ದರೂ ಎಲ್ಲ ರೀತಿಯಾಗಿ ಮನುಷ್ಯನಿಗೆ ಟ್ರೀಟ್ಮೆಂಟ್ ಕೊಟ್ಟಾಗ ಸಂಪೂರ್ಣ ಲಾಂಗ್ ಲಾಸ್ಟಿಂಗ್ ರಿಲೀಫ್ ಇರೋದು ಅದಕ್ಕೆ. ಹ್ಞೂ
ಓಕೆ ಸೊ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಅಸ್ತಮಾ ಮತ್ತು ಅಲರ್ಜಿ ಕುರಿತು ಹೇಳೋದಾದರೆ?
ಸಿ ಬೇಸಿಕಲಿ ಅಸ್ತಮಾ ಅಲರ್ಜಿ ಅನ್ನೋದು ಒಂಥರ ಹೀಗೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಕೆಲವೊಬ್ಬರಲ್ಲಿ ಸುಮ್ಮನೆ ಒನ್ ಟೈಮ್ ಕಾಣುತ್ತೆ, ಹೋಗ್ಬಿಡುತ್ತೆ. ಕೆಲವೊಂದು ಸಂದರ್ಭದಲ್ಲಿ ತಿರ್ಗಾ ತಿರ್ಗಾ ಬರ್ತಾ ಇರುತ್ತೆ. ಅದು ತಿರ್ಗಾ ಟ್ರಿಗರ್ ಆದಾಗ ಅದು ಏನರಿಂದ ಆಗಿದೆ ಅನ್ನೋದು ಗೊತ್ತಾಗ್ತಿಲ್ಲ ಅಂದರೆ ಅಡ್ವೈಸ್ ತೊಗೊಳ್ಳೋಂಥದ್ದು, ಫುಡ್ಡಿಂದ ಇರ್ಬೋದು, ಏನರಿಂದ.
Okay
ಸೊ ಹಾಗಾಗಿ ಆಲ್ರೆಡಿ ನಾನು ಇಲ್ಲಿವರೆಗೂ ಎಕ್ಸ್ಪ್ಲೇನ್ ಮಾಡಿದ ಪ್ರತಿಯೊಂದನ್ನು ಅವ್ರು ನೋಟ್ ಮಾಡ್ಕೊಂಡು ಅದನ್ನು ಅರ್ಥ ಮಾಡಿಕೊಂಡ್ರೆ ಆ್ಯಂಡ್ ಇಂಥ ಸಿಚುವೇಶನ್ಸ್ಗೆ ಬೆಸ್ಟ್ ಮೆಡಿಸಿನ್ಸೇ ಹೋಮಿಯೋಪತಿ ಔಷಧಿ, because ಇಲ್ಲಿ steroid ಇರಲ್ಲ, ಸೈಡ್ ಎಫೆಕ್ಟ್ ಇರಲ್ಲ, ರಿಲೀಫ್ ಕೂಡ ಬೆಟರ್ ಇರುತ್ತೆ.
okay
ಸೊ ಹಾಗಾಗಿ ಕರೆಕ್ಟ್ ಮೆಡಿಸಿನ್ ಚೂಸ್ ಮಾಡಬೇಕು.
okay okay yes asthma and allergy ಅಂದರೆ ಏನು ಅಂತ ಹೇಳಿ ಸಂಪೂರ್ಣ ಮಾಹಿತಿಯನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ ಇವತ್ತು ಡಾಕ್ಟರ್. Thank you doctor, ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ನೀವು ಕೂಡ ಅಸ್ತಮಾ ಅಂಡ್ ಅಲರ್ಜಿ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಲಭ್ಯವಾಗ್ತಾ ಇರುವಂತಹ ಈ ನಂಬರ್ಗೆ ಕರೆ ಮಾಡಿ ಮಾತನಾಡಿ, ಡಾಕ್ಟರ್ನ ಭೇಟಿಯಾಗಿ ಹಾಗೂ ನಿಮ್ಮ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನ ಕಂಡುಕೊಳ್ಳಿ ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ.
ನೇರ ಭೇಟಿಗೆ ಸಂಪರ್ಕಿಸಿ ಒಂಬತ್ತು ಐದು ಐದು ಸೊನ್ನೆ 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 ಒಂದು ಒಂದು ಮೂರು ಮೂರು, ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಎರಡು ಒಂದು ಎರಡು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.